ಅಲ್ಲ, ಈ ಅಜ್ಜಿಗೇನು ಬುದ್ಧಿದ್ದಿ ಐತೋ ಇಲ್ವೋ? ಹಾ, ಅಂತ ಮನೆಯಾಳಿನ ಮದ್ವೆ ಆಗ ಕೊಳ್ತವನಲ್ಲ ಈ ಅಜ್ಜ ಅಲ್ಲಿ ಕಿಸ್ಕೊಂಡು. ಹಾ, ಹೆಣ್ಣು ಅಂದ್ರೆ ಸಾಕು ಹಂಗೇನೆ ಜೊಲ್ ಸುರಿಸ್ತಾನೆ. ಥೂ, ಅಲ್ಲ ಅವಳು ಮಾಡಿರೋದ ಒಂದ್ ಈಟುನು ನೆನಪಿಕೊಂಡಿಲ್ಲ ಅನ್ಸುತ್ತೆ ಈ ಅಜ್ಜ. ಹಾ, ಅಲ್ಲ ನಾನು ಆ ಅಜ್ಜನೂ ಮದ್ವೆ ಆಗಕ್ ಹೋದಾಗ ನಮ್ಮಿಬ್ರು ಮದ್ವೆನ ನಿಲ್ಸಿದ್ದೆ ಆ ಸಣ್ಣ ಲೌಡಿ. ಹ್ಮ್, ಈಗ ಆ ಸಣ್ಣಿನ ಮದ್ವೆ ಆಗಕ್ ಕೊಳ್ತೇವನಿ ಈ ಮುದ್ಕ. ಹಾ, ನಿಮ್ಗೇನು ಒಂದ್ ಈಟುನು ಮನೆ ಮರ್ಯಾದೆ ಇಲ್ವೇನಪ್ಪ? ಇರು, ಅವನಿಗೆ ಅದೆಲ್ಲ ಮರ್ತೇವನೇ ಅನ್ಸುತ್ತೆ, ತಿರ್ಗಾ ನೆನಪಿಸ್ತೀನಿ ನಾನೇನು. ಹಾ, ಅದ್ ಹೆಂಗ್ ಮದ್ವೆ ಮಾಡ್ತಾರ ನೋಡ್ತೀನಿ. ಈ ಅಜ್ಜನ್ಗೆ ಒಂದ್ ಈಟು ಗೊತ್ತಾಗಲ್ವೇನಪ್ಪ? ನೋಡು, ನಾನು ಆ ಅಜ್ಜನ ಮದ್ವೆ ಆಗಕ್ ಹೊರಟಿದ್ದೆ. ನನ್ನ ಆ ಅಜ್ಜನ ಮದ್ವೆನ ನಿಲ್ಸಿದ್ಲು ಆ ಸಣ್ಣಿ ಹಾಳಾದಳು. ಆ ಅಜ್ಜನ ಮರ್ಯಾದೆ ಕಳೆದ್ಲು. ಬಂದು ಆ ಅಜ್ಜಿನ ಕರ್ಕೊಂಬಂದು ಎಲ್ಲೋ ಇದ್ದೊಳ್ಳ. ಹಾ, ಈಗ ಆ ಅಜ್ಜನೇ ಮದ್ವೆ ಆಗಕ್ ಹೊರಟವಳೆ ಒಡವೆ ದುಡ್ಡಿನ ಆಸೆಗೆ. ಇರು, ಈ ಅಜ್ಜನ್ಗೆ ಹೇಳಿದ್ರೆ ನನ್ನ ಮಾತ ತೆಗೆದಾಕಲ್ಲ ಇವನು. ಹ್ಮ್, ಅಜ್ಜ ಮನೆಯಾಗ ಐದಾನೋ ಇಲ್ವೋ? ಅಜ್ಜ, ಸಿದ್ದಜ್ಜ, ಸಿದ್ದಜ್ಜ ಬಾ ಇಲ್ಲಿ.
ಓ ಸಾಕಮ್ಮ, ನೀನಾ? ಯಾಕೆ ಬಂದಿದ್ದು ಸಾಕಮ್ಮ? ಏನಾಗಬೇಕಾಗಿತ್ತು?
ಅಲ್ಲಜ್ಜ, ನಿನ್ನ ಹೆಂಡತಿ ಅಲ್ಲ ಅಕ್ಕಜ್ಜಿ ಸತ್ತು ಇನ್ನೂ ಒಂದು ವಾರ ಹದಿನೈದು ದಿವಸನೂ ಆಗಿಲ್ಲ, ಅಲ್ಲಿ ಅಲ್ಕಿಸಿತಾ ಇದ್ಯಾ? ಹಾ?
ಅಯ್ಯೋ ಹೋಗ್ ಸಾಕಮ್ಮ, ನೀನಂತೂ ರೇಗಿಸ್ಬೇಡ. ಓ, ಎಷ್ಟು ದಿನ ಅಂತೇಳಿ ಆ ಅಜ್ಜಿ ಕೊರಗ್ನಾಗೆ ಇರೋಕ್ಕಾಗುತ್ತೆ ಹೇಳು? ಇನ್ನೇನು ಮಣ್ಣು ಮಾಡಿದ್ದು ಆಯಿತು, ತಿಥಿನೂ ಆಯಿತು, ಎಲ್ಲ ಆಯಿತು. ಈಗ ನಾನು ಮುಂದಿನ ಜೀವನ ನೋಡ್ಕೋಬೇಕಲ್ಲ. ಹಾಂ, ಅದಕ್ಕೇನೆ ನಾನು ಒಂದು ನಿರ್ಧಾರ ಮಾಡಿದ್ದೀನಿ. ಹಾಂ, ಅದು ನಿನಗೂ ಗೊತ್ತಿರ್ಬೋದೇನೋ ಆಲೇನೆ.
ಸರಿ, ಇಲ್ಲಿ ಬೇಡ, ಬಾ ಇಲ್ಲಿ, ಏನೋ ಮಾತಾಡ್ಬೇಕು ನಿಂತಾಗೆ. ಅತ್ಲಾಗ ಹೋಗೋಣ, ಇಲ್ಲಿ ಯಾವಳನ ಬಂದ್ರೆ ಕಷ್ಟ. ಹಾ ಬಾ.
ಯಾಕೆ ಸಾಕಮ್ಮ? ಹಾಂ, ಎಲ್ಲಿ ಕರ್ಕೊಂಡು ಹೋಗ್ತೀಯಾ?
ಅಯ್ಯೋ ಬಾರಜ್ಜ, ಇಲ್ಲಿ ಬಾಯ್ ಮಾಡಬೇಡ. ಹಾ, ಇಲ್ಲಿ ಯಾವಳನ ಬಂದು ಬಿಡ್ತಾಳೆ, ಅತ್ಲಾಗ ಹೋಗೋಣ ಬಾ ಇಲ್ಲಿ ಮಗ್ಲಾಕಿ.
ಯಾಕೆ ಸಾಕಮ್ಮ, ಏನು ವಿಷಯ?
ಅಯ್ಯೋ ಮುತ್ಕೊಂಡ್ ಬಾರಜ್ಜ, ಹೇಳ್ತೀನಿ. ಹ್ಮ್, ಇಲ್ಲೆಲ್ಲ ಹೇಳಕ್ಕಾಗಲ್ಲ.
ಸರಿ ನಡಿಯಮ್ಮ, ಅದು ಏನು ಹೇಳ್ತೀಯೋ ನಡಿ. ಹಾಂ, ಬರ್ತೀನಿ ನಡಿ ಅಲ್ಲಿ ಎಲ್ಲಿಗೆ. ಸಾಕಮ್ಮ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ? ಅದು ಏನು ವಿಷಯ ಅಂತನಾದರೂ ಹೇಳು. ಅಯ್ಯೋ, ಸುಮ್ಮನೆ ಬಾ ಅಂತೇಳಿ ಕರ್ಕೊಂಡು ಹೋದ್ರೆ ನನಗೆ ಏನು ಅಂತ ತಲೆ ಕೆಟ್ಟೋದಂಗೆ ಆಗ್ತೈತಿ, ಏನು ಅಂತ ಹೇಳು.
ಅಜ್ಜವ್ ಬಾ ಇಲ್ಲಿ. ಹಾ, ಓಹೋ, ನನ್ನಿಂದ ಬಿದ್ದಿದ್ದೆ ಮದ್ವೆ ಆಗು ಮದ್ವೆ ಆಗು ಅಂತನ ಈಗ ಕರೆದ್ರೆ ಏನು ಅಂತ ಹೇಳು ಅಂತ ಅಲ್ಲೇ ನಿಂತ್ಕೊಂತೀಯ. ಬಾಯಿಲಿ ಹೇಳ್ತೀನಿ ಅದೇನು ಅಂತ ಒಂದ್ ಸ್ವಲ್ಪ ಹತ್ರಕ್ಕಿತ್ಲಾಗಿ.
ಹ್ಞೂ ಬಂದೆ, ಅದೇನು ಅಂತ ಹೇಳಮ್ ಸಾಕಮ್ಮ. ಹಾಂ, ನೀನಂತೂ ಅಲ್ಲೇ ಹೇಳ್ಬೋದಾಗಿತ್ತಮ್ಮ ಅಂತಾಗೇನೆ, ಅದೇನು ಅಂತಾನ.
ಅಯ್ಯೋ ಅಜ್ಜವ್, ಅಲ್ಲಿ ಹೇಳೋದಾಗಿದ್ರೆ ನಾನು ಅಲ್ಲೇ ಹೇಳ್ತಿದ್ದೆ, ಅದು ಅಲ್ಲಿ ಹೇಳೋಂಥ ವಿಷಯ ಅಲ್ಲ, ಅದಕ್ಕೆ ನಿನ್ನ ಇಟ್ಲ ಕರ್ಕೊಂಬಂದಿದ್ದು. ಹ್ಮ್
ಹ್ಞೂ ಸರಿ, ಇತ್ಲ ಬಂದಿದ್ದಾಯ್ತಲ್ಲ, ಅದೇನು ಅಂತನಾದ್ರೂ ಹೇಳಮ್ಮ ಈಗಲಾದ್ರೂ.
ಅದೇನು ಇಲ್ಲ ಕಣಜ್ಜ. ಅಲ್ಲ, ನೀನು ಆ ಸಣ್ಣಿನ ಮದ್ವೆ ಆಗ್ತಾ ಇದೀಯಂತೆ, ಹಾ ನಿಜನೇನಜ್ಜ?
ಅಯ್ಯೋ ಹೋಗ್ ಸಾಕಮ್ಮ, ನೀನು ಹಿಂಗೆ ನಾನು ಇದ್ಕಿದ್ದಂಗೆ ಹಿಂಗೆ ಕೇಳಿದ್ರೆ ನನಗೆ ನಾಚಿಕೆ ಆಗುತ್ತಮ್ಮ. ನಿನಗೆ ಗೊತ್ತಿದ್ದು ಗೊತ್ತಿದ್ದು ಯಾಕೆ ತಿರ್ಗಾ ಕೇಳ್ತಾ ಇದೆಯಾ? ನನ್ನ ಬಾಯಾಗೆ ಕೇಳಬೇಕಾ ಆ ವಿಷಯನ? ನಿನಗೂ ಗೊತ್ತು ತಾನೇ. ಮತ್ತೆ ಮತ್ತೆ ಯಾಕೆ ನಾನು ಕೇಳಿ ರೇಗಿಸ್ತೀಯ? ಸುಮ್ಮನೆ ಹೋಗಮ್ಮ ತಾಯಿ, ನನಗೆ ನಾಚಿಕೆ ಆಗುತ್ತೆ.
ಈ ವಯಸ್ಸನ್ನು ನಾಸಿಕೆ ಬೇರೆ ಕೇಳು ಈ ಮುಂಡಕ್ಕೆ. ಹಾ, ನಾಸಿಕೆ ಅಂತೆ ನಾಸಿಕೆ. ಅಲ್ಲ, ಈ ವಯಸ್ಸಿನ ಮದ್ವೆ ಆದ್ರೆ ಯಾರನ್ನ ಏನಂತಾರೆ ಏನು ಅಂತ ಒಂದು ಈಟು ಯೋಚನೆ ಇಲ್ವಲ್ಲ. ಹಾ, ನಾಸಿಕೆ ಆಗುತ್ತ ನಾಸಿಕೆ, ನಾಸಿಕೆ ಕೆಟ್ಟನಿಗೆ.
ಸಾಕಮ್ಮ, ಏನನ್ನ ಹೇಳ್ದ?
ನಾನು ಏನಾನ ಹೇಳ್ಬೇಕು ಅಂತಾನೆ ಕರ್ಕೊಂಬಂದಿರೋದು. ಅಲ್ಲಜ್ಜ, ನಿನಗೇನ್ ಬಂದಿರೋದು ಗೊತ್ತು? ಈ ವಯಸ್ಸಿನಾಗೆ ನಿನ್ಗೆ ಈ ಮದ್ವೆ ಗಿದ್ವೆ ಎಲ್ಲ ಬೇಕಾ? ಅದು ಆ ಸಣ್ಣಿನ. ಹಾ, ಯಾರನ್ನ ಇನ್ನು ಬ್ಯಾರೆ ಏನಾದ್ರೂ ಆಗಿದ್ರೆ ಅಂತಾರ ಪರವಾಗಿಲ್ಲ. ಹೋಗಿ ಹೋಗಿ ಆ ಸಣ್ಣಿನ ಮದ್ವೆ ಆಗಕ್ ಹೊರಟಿದ್ಯಲ್ಲ ನೀನು, ನಿನ್ಗೇನಾದ್ರೂ ಸ್ವಲ್ಪನಾದ್ರೂ ರೋಷ ವೇಷ ಐತೋ ಹೆಂಗೆ? ಹಾ?
ಯಾಕೆ ಸಾಕಮ್ಮ ಹಂಗಂತೀಯ? ಯಾಕೆ ಸಣ್ಣಿನ ಮದುವೆ ಆಗಬಾರ್ದೆ ನಾನು? ಅವಳಿಗೂ ಗಂಡ ಇಲ್ಲ, ಮಕ್ಕಳಿಲ್ಲ, ಯಾರೂ ಇಲ್ಲ. ನನಗೂ ಹೆಂಡ್ತಿ ಸತ್ತೋಗೊಳೆ, ಏನು ಮಕ್ಕಳು ಮರಿ ಅಂತೂ ಇಲ್ಲವೇ ಇಲ್ಲ. ಮದುವೆ ಆಗೋದ್ರಾಗೆ ತಪ್ಪು ಏನೈತಿ ಹೇಳು? ಹಾಂ, ಅದಕ್ಕೆ ಗುಂಡಮ್ಮನು ಭಾಗ್ಯಮ್ಮನು ಬಂದು ಮದುವೆ ಆಗ್ತೀಯಾ ಅಂತ ಕೇಳಿದಾಗ ಒಪ್ಕೊಂಡೆ. ಏನು ಮಾಡೋಕ್ಕಾಗುತ್ತೆ ಹೇಳು? ಆಗಿದ್ದೇ ನೆನೆಸ್ಕೊಂಡು ಎಷ್ಟು ದಿನ ಅಂತ ಕೊರಗಕ್ಕಾಗುತ್ತೆ? ಓದೋಳು ಓದ್ಲು, ನಾವು ಇರೋರಾದ್ರೂ ಚೆನ್ನಾಗಿರ್ಬೇಕು ಬೇಡವೋ? ಹಾಂ.
ಅಜೋ, ಸಣ್ಣಿ ಎಷ್ಟು ಅನ್ಯಾಯ ಮಾಡಿದಾಳೆ ಹೇಳು ನಿನಗೆ? ಹಾ, ನೀನು ನನ್ನ ಬಲವಂತ ಮಾಡಿ ಮದುವೆಗೆ ಒಪ್ಸಿ ಮದುವೆ ಆಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ದೆ. ಆ ಮದುವೆ ನಿಲ್ಲಿಸ್ತವ್ರು ಯಾರು ಹೇಳು? ಹಾ, ಯಾರು ಹೇಳು?
ಯಾರು?
ಯಾರು? ಆ ಸಣ್ಣಿ ಲೌಡಿನೇ ತಾನೆ? ಹಾ, ಈಗ ಅಲ್ಲ, ನಿನ್ನ ನೆಮ್ಮದಿನ ಹಾಳು ಮಾಡಿ ಆ ಅಜ್ಜಿನ ಕರ್ಕೊಂಬಂದು ಆ ಅಜ್ಜಿ ತಾಗೆ ನಿನ್ ಮರ್ಯಾದೆ ಕಳೆದು ನಿನ್ನೆ ಹಿಡ್ಕೊಂಡು ಒಯ್ದ್ಲು ನಿನ್ನ ಹೆಂಡತಿ ಅವತ್ತು ಬಂದು ಅಲ್ಲಿ. ಹಾ, ಎಷ್ಟು ಮರ್ಯಾದೆ ಹೋಯ್ತು ಆ ಸಣ್ಣಿಯಿಂದನ. ಈಗ ಅಂತೊಳಗೆ ನೀನು ಮದ್ವೆ ಆಗಿ ಬಾಳ್ ಕೊಡ್ಬೇಕು ಅಂತ ಹೇಳಿ ಹೊರಟಿದ್ಯಾ? ಹಾ, ನಿನ್ಗೇನು ಏನು ಅನ್ಸಲ್ವೇ ಒಂದೀಟುನು? ನಿನ್ಗೆ ರೋಷ ವೇಷ ಇಲ್ವೇನ ಜಾನೀನ್ ಗಂಡ್ಸ ಅಲ್ವೋ? ಹಾ, ಹೋಗಿ ಹೋಗಿ ಅಂತಳನ್ನ ಮದ್ವೆ ಆಗಕ್ ಹೊರಟಿದ್ಯಲ್ಲ, ನಿನ್ ಮರ್ಯಾದೆ ತೆಗ್ದಿರಳ್ನ. ಏನು ನಿನ್ನೇನು ಪ್ರೀತಿಯಿಂದನ ಒಂಟಿಯಾಗಿದ್ಯಲ್ಲ ನೋಡ್ಕೋಬೇಕು ಅನ್ನೋ ಒಂದು ಅಕ್ರೆಯಿಂದ ಮದ್ವೆ ಆಗ್ತಿಲ್ಲ. ನಿನ್ ತೆಗಿರೋ ವಾಡ್ವೆ ದುಡ್ಡು, ನಿನ್ ಮನೆ ಆಸ್ತಿ ಎಲ್ಲ ಕಿತ್ಕೋಬೇಕು ಅಂತ ಹೇಳಿ ಇಂಥ ಪ್ಲಾನ್ ಮಾಡ್ಕೊಂಡು ಮದ್ವೆ ಆಗಕ್ ಬಂದೇವಳೆ. ಹಾ, ಅದಕ್ಕೆ ಸಾರ್ಥಿಯಾಗಿ ಆ ಗುಂಡಜ್ಜಿ ಭಾಗ್ಯಮ್ಮ ಬಂದೇವ್ರೆ ನಿಂತಕ್ಕೆ ಮದ್ವೆಗೆ ಒಪ್ಸಕ್ಕೆ. ನೀನು ಅವ್ರು ಮಾಡೋ ಮೋಸನ ಅರ್ಥ ಮಾಡ್ಕೊಂಬದಲೇನೆ ಮದ್ವೆ ಆಗ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ಯಲ್ಲ. ನಿನ್ ನಿನ್ಗೇನ್ ಅನ್ಬನ, ನಿನ್ಗೇನ್ ಬುದ್ಧಿದ್ಯಾ ಐತೋ ಇಲ್ವೋ? ಹಾ,
ಹೌದಲ್ವಾ, ಆ ಸಣ್ಣಿನೇ ಅಲ್ವಾ ಈ ನನ್ನ ಹೆಂಡ್ತಿನ ಅಲ್ಲೆಲ್ಲೋ ಇದ್ದಳನ್ನ ಕರ್ಕೊಂಬಂದು ಅಲ್ಲಿ ನಮ್ಮ ಮದುವೆ ನಿಲ್ಲಿಸಿ ನನ್ನ ಸರ್ ಸರಿಯಾಗಿ ಒಯ್ದು ನನ್ನ ಮರ್ಯಾದೆ ಕಳೆದಿದ್ದು. ಹಾಂ,
ಮತ್ತೆ ಅದ್ ನಾನೇ ಮರ್ತ್ಬಿಟ್ಟ? ಹಾ,
ನನಗೆ ಅದೆಲ್ಲ ಮರ್ತೋಗಿತ್ತು ಕಣ್ಸಾಕಮ್ಮ. ಸಣ್ಣಿನ ಮದುವೆ ಆಗ್ತೀಯ ಅಂದಾಗ ನನಗೆ ಅದೆಲ್ಲ ನೆನಪಾಗಲಿಲ್ಲ. ಮದುವೆ ಆಗೋದೊಂದೇ ಸಂತೋಷ ಆಗಿತ್ತು ನನಗೆ.
ಥೂ ಜಲ್ಸುರ್ಕ. ಹಾ, ಮದ್ವೆ ಅಂದ ತಕ್ಷಣ ಎಲ್ಲ ಮರ್ತ್ಬಿಟ್ಟು ಮದ್ವೆ ಆಗಕ್ಕೆ ಒಪ್ಕೊಂಡೇನ. ಹಾ, ನಾನೇನೋ ಒಳ್ಳೆಯವಳಾಗಕ್ಕೆ ನಿನಗೆ ಬುದ್ಧಿ ಹೇಳ್ತಾ ಇದ್ದೀನಿ. ಮುಂದೆ ನಿನ್ನ ಮನೆಯಿಂದ ಹೊರಗೆ ಹಾಕ್ತಾಳ ಅವಳು. ಏನಾದ್ರೂ ಅವಳನ್ನೇನ ಮದ್ವೆ ಆದ್ರೆ ನಿನ್ನೆ ಬೀದಿ ಪಾಲ್ ಮಾಡ್ತಾಳೆ. ಹಾ, ಅವಳು ಎಂತಾಳು ಅಂತಾನ ನಿನಗಿನ್ನ ಗೊತ್ತಿಲ್ಲ, ನನಗೆ ಚೆನ್ನಾಗಿ ಗೊತ್ತೈತಿ. ಅಲ್ಲೆಲ್ಲ ನಾ ಎಷ್ಟು ಗಂಡಸರು ಮರ್ಯಾದಿನ ಹಾಳು ಮಾಡಿ ಈ ಊರಿಗೆ ಬಂದು ಸೇರ್ಕೊಂಡವಳೆ, ಆ ಊರು ಬಿಟ್ಟು ಓಡ್ಸಿದಾರೆ. ಹಾ, ನಿನಗೆ ಗೊತ್ತಿಲ್ಲ ಅವಳ ಬಗ್ಗೆನ, ನನಗೆ ಗೊತ್ತೈತಿ. ಆ ಊರಾಗೆ ಎಂತೆಂತ ಹಲ್ಕ ಕೆಲಸ ಮಾಡಿ ಬಂದಾಳೆ ಈ ಸಣ್ಣಿ ಅಂತಾನ. ನೀನು ಯಾವತ್ತೂ ಮದ್ವೆ ಆಗ್ತೀನಿ ಅಂತ ಹೇಳಿ ಒಪ್ಕೊಂಬಕ್ ಹೋಗ್ಬೇಡ. ನಾನು ಮದ್ವೆ ಆಗಲ್ಲ ಅಂತ ಹೇಳಿ ಯಾವಾಗೂ ಹೇಳ್ಬರಕ್ ಹೋಗಿ ಆ ಗುಂಡಜ್ಜಿಗೆ ಮೊದ್ಲು. ಹಾ.
ಹೌದಾ? ಅಂದರೆ ಈ ಗಂಡಸ್ರ ಜೀವನ ಎಲ್ಲ ಹಾಳು ಮಾಡಿದಾಳ?
ಹ್ಞೂ ಮತ್ತೀಗ ನೀನು ಒಬ್ಬನೇ ಅಲ್ಲ, ಯಾರ್ಯಾರೋ ಒಂಟಿ ಎಂಟಿಯಾಗಿ ಎಂಟಿ ಸತ್ತಿರೋರು, ಆಮೇಲೆ ಮಕ್ಳು ಮರಿ ಇಲ್ದಿರೋರ್ಗೆಲ್ಲ ಇಂಥದೆಲ್ಲ ಆಸೆ ತೋರಿಸಿ ಅವ್ರ ಆಸ್ತಿ ಎಲ್ಲ ಒಡೆದವಳೆ. ಹಾ, ಗಂಡ ಹೆಂಡತಿ ದೂರ ಮಾಡ್ಯವಳೆ ಇವಳು ಸಣ್ಣಿ. ಈಗ ನಿನ್ನ ಮದ್ವೆ ಆಗ್ತೀನಿ ಅಂತ ಬಂದವಳೆ, ನಿನ್ ತೆಗಿರೋ ಒಡವೆ ದುಡ್ಡು ಎಲ್ಲ ಕಿತ್ಕೊಂಡು ಆ ನಿನ್ನ ಮನೆಯಿಂದ ಆಚೆಗೆ ಹಾಕ್ತಾಳೆ. ಅವಾಗ ನೀನು ಭಿಕ್ಷೆ ಬೇಡ್ಕೊಂಡು ತಿನ್ಬೇಕಾಗುತ್ತೆ. ಹಾ, ಅದಕ್ಕಿಂತ ನಾವು ಒಂಟಿಯಾಗಿರೋದು ಎಷ್ಟೋ ಮೇಲು. ನನ್ನ ಮಾತು ಕೇಳು, ನಿನ್ನೊಳ್ಳದಕ್ಕೆ ಹೇಳ್ತಾ ಇದ್ದೀನಿ, ಅವಳನ್ನ ಮಾತ್ರ ಮದ್ವೆ ಆಗ್ಬೇಡ ಹೇಳಿರ್ತೀನಿ. ಹಾ.
ಹೌದೇನು ಸಾಕಮ್ಮ, ಅಷ್ಟು ಕೆಟ್ಟವಳ ಸಣ್ಣಿ? ಮತ್ತೆ ಯಾರೂ ಇಲ್ಲ ಸಣ್ಣಿಗೆ ಹಂಗೆ ಹಿಂಗೆ ಅಂತ ಹೇಳಿದ್ರು ಆ ಗುಂಡಜ್ಜಿನೂ ಭಾಗ್ಯಮ್ಮನು. ನನಗೂ ಯಾರೂ ಇಲ್ವಲ್ಲ, ಅವಳಿಗೂ ಯಾರೂ ಇಲ್ಲ ಬಿಡು, ಮದುವೆ ಆದರೆ ಚೆನ್ನಾಗಿರ್ತೀವೇನೋ ಅಂತ ಅನ್ನಿಸ್ತು. ಅದಕ್ಕೇನೆ ನಾನು ಮದುವೆಗೆ ಒಪ್ಕೊಂಡಿದ್ದು.
ಹ್ಞೂ ಮತ್ತೀಗ ನೀನು ಒಬ್ನೇ ಅನ್ಕೊಂಡಿದ್ದ? ಅಯ್ಯೋ, ಅವಳಿಗೆ ಎಷ್ಟ್ ಜನನೋ ಏನ್ ಕತ್ತಿ. ಅದಕ್ಕೆ ಮತ್ತೀಗ ಊರ್ ಬಿಟ್ಟು ಓಡ್ಸಿರೋದು. ಇಂಥವಳನ್ನ ಮನೆ ಊರಾಗ ಇಕ್ಕೆಬಾರ್ದು, ಊರಿಗೆ ಕೆಟ್ಟ ಹೆಸರು ಅಂತಾನ. ಹಾ, ನಿನಗಿನ್ನ ಗೊತ್ತಿಲ್ಲ ಅವಳ ಬಗ್ಗೆನ, ಸುಮ್ಮನೆ ನಾನು ಹೇಳೋ ಮಾತು ಕೇಳು. ಹಾ.
ಹೌದಾ?
ಮತ್ತಿನ್ನೇನು, ನಿನ್ನ ಮದ್ವೆ ಆಗಿ ನೀನ್ ಚೆನ್ನಾಗಿ ನೋಡ್ತಕ್ಕಂತಾಳೆ ಅಂತ ಆಸೆ ಇಟ್ಕೊಂಡಿದ್ಯೇನು? ಹಾ ಹಾ, ಅವಳು ನಿನ್ನ ಓಡಿಸಿ ಇನ್ನೊಬ್ಬನ ಯಾವನನ್ನ ಕರ್ಕೊಂಬಂದು ನಿನ್ನ ಮನೆಗೆ ಇಕ್ಕೊಂಡು ಸುಖವಾಗಿ ಮಜಾ ಮಾಡ್ಕೊಂಡಿರ್ತಾಳೆ. ಹಾ, ನೀನ್ ಹೋಗಿ ಹೋಗಿ ಆ ಗುಂಡಜ್ಜಿ ಭಾಗ್ಯಮ್ಮನ್ ಮಾತು ನಂಬ್ಕೊಂಡು ಅವಳನ್ನ ಮದ್ವೆ ಆಗ ಕೊಟ್ಟಿದ್ಯಲ್ಲ, ಹೋಗು ಮೊದ್ಲು ಮದ್ವೆ ಆಗಲ್ಲ ಅಂತ ಹೇಳಿ ಹೇಳ್ಬರಕ್ ಹೋಗಿ.
ಅಯ್ಯೋ, ನನಗಿದೆಲ್ಲ ಗೊತ್ತಿಲ್ಲ ಕಣ್ಸಕಮ್ಮ, ಆ ಸಣ್ಣಿ ಇಂಥವಳು ಅಂತನ. ನಾನು ಅವ್ರ ಊರಿಗೆ ಎಂದೂ ಹೋಗಿರಲಿಲ್ಲ. ಅದಕ್ಕೆ ನೀನು ಹೋಗಿದ್ದೀಯೇನಮ್ಮ, ನಿನಗೆಲ್ಲ ಗೊತ್ತು ಅಲ್ವೇ?
ಹ್ಞೂ ಮತ್ತೀಗ ನಾನು ಹೋಗ್ತಿದ್ದೆ ಅವ್ರ ಊರಿಗೆ, ಮಸ್ತಾಗಿ ಹೋಗಿದ್ದೀನಿ. ಅವಳ ಬಂಡವಾಳ ಎಲ್ಲ ಅಲ್ಲೆಲ್ಲ ಊರರೆಲ್ಲ ಹೇಳಿದಾರೆ ನನಗೆ. ಅದಕ್ಕೆ ನಿನಗೂ ನಿನ್ನೊಳ್ಳೇದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇನೆ, ನೀನು ಯಾಮಾರ್ಬೇಡ ಅಂತಾನ. ಹಾ.
ಸರಿ ಕಣ್ಸಾಕಮ್ಮ, ಹೆಂಗೋ ನೀನು ಮದ್ವೆಗೂ ಮುಂಚೆಲೆ ಹೇಳಿದ್ದು ಒಳ್ಳೇದೇ ಆಯ್ತು. ಆಮೇಲೆ ಆ ಗುಂಡಜ್ಜಿ ಭಾಗ್ಯಮ್ಮನ ಮಾತು ಕೇಳ್ಕೊಂಡು ನಂಬಿ ಮದುವೆ ಆಗಿದ್ರೆ ನಾನು ಭಿಕ್ಷೆ ಬೇಡೋಂಥ ಪರಿಸ್ಥಿತಿ ಬರೋದು. ಹಾಂ, ನನ್ನೇ ಮನೆಯಿಂದ ಆಚೆಗೆ ಹಾಕ್ತಾಳೆ ಏನೋಳು ಅಂತ ಬಜಾರಿನೇ ಇರ್ಬೋದು. ನೋಡ್ದ, ನಮ್ಮ ಅಜ್ಜಿನ ಕರ್ಕೊಂಬಂದು ನನಗೆ ಅವಮಾನ ಮಾಡಿದ್ಲು. ನಾನು ಅದನ್ನೆಲ್ಲ ಮರೆತು ಮದುವೆ ಆಗಕ್ಕೆ ಒಪ್ಕೊಂಡ್ರೆ ಅವಳು ಇಂಥ ಕೆಟ್ಟವಳ. ಅಯ್ಯೋ ಬೇಡ ಬೇಡ, ಹಾಗೆ ಒಂಟಿಯಾಗೆ ಇದ್ದು ಅಲ್ಲಿ ಇಲ್ಲಿ ತಿನ್ಕೊಂಡಿದ್ರು ಇಂಥ ಹೆಂಗ್ಸ್ ನಮ್ಮ ಮದುವೆ ಆಗಿ ಮನೆ ಕರ್ಕೊಂಡು ಹೋಗ್ಬಾರ್ದು.
ಹ್ಞೂ ಮತ್ತೀಗ ನಾನು ನಿನ್ನೊಳ್ಳೇದಕ್ಕೆ ಹೇಳ್ತಾ ಇರೋದು. ಅದೇನೋ ಹೇಳ್ತಾರಲ್ಲ, ಊರ ಅಲ್ಲ ದಾರಿಗೆ ಹೋಗೋ ಮಾರಿನ ಮನೆಗೆ ಕರ್ಕೊಂಬಂದು ಇಕ್ಕೆಣಂಗಾಗುತ್ತೆ ಅವಳನ್ನೇನ ಮದುವೆ ಮಾಡ್ಕೊಂಡ್ರೆ. ಹಾ, ಅದಕ್ಕಿನ್ನ ನೀನು ಒಂಟಿಯಾಗಿ ಹೆಂಗೋ ನಿನ್ನ ಪಾಡಿಗೆ ನೀನು ಮಾಡ್ಕೊಂಡು ಉಣ್ಣು. ಆಗದಿದ್ರೆ ತೀರ ಯಾರ ಮನೆಯಾಗ ಒಂದಿಷ್ಟು ಸಾರೋ ಗೀರೋ ಯಾತನ ಈಗ ಇಸ್ಕೊಂಬಂದು ಅನ್ನ ಮಾಡ್ಕೊಂಡು ಉಣ್ಣು. ನಿನ್ನ ಮನೆ ನಿನ್ನಿಷ್ಟ, ಅವಾಗ ಹೆಂಗಾದ್ರೂ ಇರ್ಬೋದು, ಹೋಟ್ಲ ಪಾಟ್ಲಾಗಾದ್ರೂ ತಿನ್ಕೊಂಡಿರ್ಬೋದು. ಹಾ, ಆ ಹೆಂಗೋ ದುಡ್ಡು ಒಡವೆ ಎಲ್ಲ ಐತಿ. ಆಮೇಲೆ ಅದನ್ನೆಲ್ಲ ಕಿತ್ಕೊಂಡು ಮನೆಯಿಂದ ಹೊರಗೆ ಹಾಕಿರ ಅವಾಗ ಎಲ್ಲಿಗೆ ಹೋಗ್ತೀಯ, ಎಲ್ಲಿ ಭಿಕ್ಷೆ ಬೇಡ್ತೀಯ? ಹಾ.
ಅದಕ್ಕೆ ನಿನ್ ಒಳ್ಳೇದ್ ಕೇಳ್ತಾ ಇದೀನಿ, ಎಚ್ಚೆತ್ಕೊಂಡ್ರೆ ನಿನ್ಗೆ ಒಳ್ಳೇದಾಗುತ್ತೆ. ಇಲ್ದಿದ್ರೆ <laughs> ನಿನ್ ಜೀವನ ಆ ಅಜ್ಜಿ ಜೀವನ ಆದಂಗೆ ನೀನು ಹೊತ್ತು ಮುಂಚೆ ಹೋಗ್ಬೇಕಾಗುತ್ತೆ ಮ್ಯಾಕೆ. ಹಾ.
ಅಯ್ಯಯ್ಯೋ, ಇದೇನು ಸಾಕಮ್ಮ ಹಬ್ಬ ಇವಾಗ ಹಂಗೆ ಹೇಳ್ತಾ ಇದೆಯಾ? ನನಗೆ ಈಗಲೇ ಹೆದರಿಕೆ ಆಗ್ತೈತೆ ನೀನು ಹೇಳೋದು ಕೇಳ್ತಿದ್ರೆ.
ಹ್ಞೂ ಮತ್ತೀಗ ಇದಕ್ಕಿನ್ನ ಭಯಂಕರವಾಗಿರುತ್ತೆ ನೀನೇನ ಅವಳನ್ನ ಮದ್ವೆ ಆದ್ರೆ. ನಾನು ಹೇಳೋದಿನ್ನ ಕಮ್ಮಿ, ಇನ್ನ ಇದಕ್ಕಿನ್ನ ಭಯಂಕರವಾಗಿರುತ್ತೆ. ಅದಕ್ಕೆ ಹೋಗಿ ಮದ್ವೆ ಆಗಲ್ಲ ಅಂತ ಹೇಳೋಗ್ ಹೋಗಿ.
ಸರಿ ಕಣ್ ಸಾಕಮ್ಮ, ನಾನು ಈಗಲೇ ಹೋಗಿ ಆ ಗುಂಡಜ್ಜಿತಾಗೆ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ಬತ್ತೀನಿ. ಹಾಂ, ಹೆಂಗ ಮುಂಚೆಲೆ ಹೇಳಿದ್ದು ಒಳ್ಳೇದಾಯ್ತು ಬಿಡಮ್ಮ.
ಏ ಗುಂಡಜ್ಜಿ, ನೀವು ಚಾಪೆ ಕೆಳಗೆ ತೂರಿರೆ ನಾನು ರಂಗೋಲಿ ಕೆಳಗೆ ತೂರೋಳು ನಾನು. ಹಾ, ಈಗ ಹೆಂಗ್ ಮದ್ವೆ ಮಾಡ್ತೀರಾ? ಹಾ, ಈ ಅಜ್ಜ ಮದ್ವೆಗೆ ಒಪ್ಕಮಲ್ಲ. ಹಾ, ನಾನ್ ನಿನ್ಗೆ ಹೇಳಿದ್ರೆ ನಿನ್ಗೇನ್ ಬೇಕು ಕಂಡರ್ ಮನೆ ಸುದ್ದಿ ಹೋಗಿ ಮುಚ್ಕೊಂಡು ಅಂತಂದೆ ತಾನೆ. ಈಗ ಹೆಂಗ್ ಮದ್ವೆ ಮಾಡ್ತೀಯೋ ನಾನು ನೋಡೇ ಬಿಡ್ತೀನಿ. ಹಾ, ಈ ಸಾಕಮ್ಮ ಅಂದ್ರೆ ಏನ್ ತಿಳ್ಕೊಂಡಿದ್ದೀರಾ? ಹಾ, <laughs> ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.